ನಮಸ್ಕಾರ ಡಿ ಡಿ ಪಿ ಜವರೇಗೌಡರಿಗೆ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ.
ಸರ್ ನಮಸ್ಕಾರ ಸರ್.
ನಾವು ಮೈಸೂರು ಉದಯವಂತ ಕನ್ನಡಿಗರ ಬಳಗದ ಅಧ್ಯಕ್ಷರು ಡಿ ಪಿ ಕೆ ಪರಮೇಶ್ ಅಂತ.
ಹಾಂ ಹಾಂ ಹೇಳಿ ಸರ್. ನಮಸ್ಕಾರ ಸರ್, ಹೇಳಿ ಸರ್. ಹಾಂ
ಈ ಗಿರೇಬಾಪಾಳ್ಯ ಸ್ಕೂಲ್ದು ಏನಾಯ್ತು, ಏನ್ ಯಾವ ಹಂತಕ್ಕೆ ಬಂದಿದೆ ಈಗ?
ಸರ್ ಇಲ್ಲ ಸರ್, ನಾನು ಎಲ್ಲಿ ವಿಸಿಟ್ ಹೋಗೋಣ ಅಂತ ಇವತ್ತು ಅಂದ್ಕೊಂಡಿದ್ದೆ. ಇವತ್ತು ಬರೀ ಮೀಟಿಂಗ್ಗಳಾಗ್ಬಿಟ್ಟು.
ಹಾ ಹಾ
ಹಾಂ ಹೋಗ್ತೀನಿ ಸರ್, ನಾನೇ ಹೋಗ್ತೀನಿ.
ದಯಮಾಡಿ ಹೋಗಿ ಒಂಚೂರು, ಯಾಕಂದ್ರೆ ಇವತ್ತು ಎಲ್ಲಾ ಕಡೆ ಡೆಂಗ್ಯೂ ಜ್ವರ ಅಂತ ಪಬ್ಲಿಕ್ ಆಗ್ತಾ ಇದೆ, ಪ್ರಚಾರ ಆಗ್ತಾ ಇದೆ.
ಹಾಂ ಇಲ್ಲ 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 ನಾನೇ ಹೋಗ್ತೀನಿ ಸರ್, ಪರ್ಸನಲಾಗಿ ಭೇಟಿ ಕೊಡ್ತೀನಿ ನಾನೇ.
ದಯಮಾಡಿ ಒಂಚೂರು ಅಲ್ಲಿ ಹೋಗಿ ಭೇಟಿ ಕೊಟ್ಟು ಅದೆಲ್ಲ ನಿಮ್ಗೇನಾದ್ರು ಬೇರೆ ಕಡೆ ಸರ್ಕಾರ ಮಟ್ಟದಲ್ಲಿ ನಿಮ್ಗೆ ತೊಂದರೆ ಆದ್ರೆ ನಮಗೆ ನಮ್ ಗಮನಕ್ಕೆ ತಗೊಬನ್ನಿ. ನಾವು ಛೀಮಾರಿ ಹಾಕಿ ರಾಜಕಾರಣಿಗಳಿಗೆ ಎಡಮುರಿ ಎಡಮುರಿ ಕಟ್ಟಿ ನಾವು ಕೆಲಸ ಮಾಡಿಸ್ತೀವಿ.
Okay sir, okay sir.
ಏನೇ ಸಮಸ್ಯೆ ಆದ್ರೂ ನೀವು ಸರ್ಕಾರಿ ಅಧಿಕಾರಿಗಳು ಕನ್ನಡ ಪರ ಹೋರಾಟಗಾರರನ್ನ, ಒಳ್ಳೆ ಚಿಂತಕರನ್ನ, ಹೋರಾಟ ನಿಮ್ಗೆ ಗೊತ್ತಿರ್ತಕ್ಕಂಥವ್ರನ್ನ, ಪ್ರಾಮಾಣಿಕರನ್ನ ಒಂದ್ ಹತ್ತು ಜನ ನೀವು ಗುರುತಿಸ್ಕೊಂಡು ಇಂಥ ಸಂದರ್ಭದಲ್ಲಿ ಇಟ್ಕೋಬೇಕು ನೀವು.
ಹ್ಞೂ okay sir, okay sir, thank you sir, thank you.
ಆಯ್ತು, ನಮಸ್ಕಾರ.
ಹ್ಞೂ sir.
Red button ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.